Welcome my YouTube channel. ಯಾರ್ಲೆನ್ನ ಬಡಿದಿಲ್ಲ ಮೀನ್ ಫ್ರೈ ಮಂತೊಂದುಲ್ಲ, ಚೆಂಕು ಒಂಗೊಂದುಲ್ಲ.
ಬೊಕೊಂಚೂರು ಮೋನೆ ಬರದು ನಿಮಿಷ. ಎಂಕಲ್ನ ಇನಿ 2 ಗಂಟೆಗೆ ಚಾ. Hello guys, welcome back to my ಮಲ್ದಿಜೆರ್ ಕೋಡೆ ಬೈದೆರಿಡೆಗ್ ಕಾಲೇಜ್ ಮಲ್ಪರೆ ಪೋತಿಜಿ. ಸಿಂಪಲ್ ಆಗಿ ಮಂದಿನಿ ಕೋಡೆ ಸುಕ್ಕ. ಎನ್ನ ಮೀನ್ ಮಂತ್ ದಾಂಡ್ ತುಲೆ. Guys, welcome back to my YouTube channel. Glad ಒಂದು ಸಂಕ್ರಾಂತಿ ಅಂಚ ಅಭಿ ಸಂಕ್ರಾಂತಿದ ಪೂಜೆ ಮಲ್ತೊಂದುಲ್ಲೇರಿನಿ. ಒಂದು ತೋಜ ನಿಮಿಷ. ಓಯ್ನ ಎಂಕ್ಲೆಲ್ಲಾಡ್ ಸಂಕ್ರಾಂತಿದ ಪೂಜೆ ಅಭಿ ಮಲ್ತೊಂದುಲ್ಲೇರು. ಅಭಿ ಪೂಜೆ ಮಲ್ಪುನತ್ ಎನ್ನ ಮೆಗ್ಗೆಲ ಉಲ್ಲೆ. ಅಂಚ ಇನಿ ದೊಡ್ಡಮ್ಮ ಅಮ್ಮ ಪೂರ ಏರ್ಲ ಇಚ್ಚೇರು. ಅಂಚ ಮೊಕುಲೆ ಮಲ್ತೊಂದುಲ್ಲೇರು. ಹಾಂ, ಅದೇ.
ಅಲ್ಲಿಗೆ ಅಪ್ಪಗೆ ಮಾಡೋದು.
ಮಲ್ಲಿಗೆ ತದುರ ಕಣ್ಣದ ತೋಚಿಯಡ ಉದಲಿದ ಕಪ್ಪು ಕಾಳಿಮೆಗ ಸಿರಿಬಲ್ಪು ಪುರ ಮೆಂಕುನ ತರುಪಟ್ಟಿ ಚೀದಿನ ಚಡಿಯಂಚಿ ಸತ್ಯಗು ನಿರಲಾನ ಭೂಮಿ ಮುತ್ತಲ. ಧರ್ಮನು ಕಾಪುನಾವ ಧರ್ಮ ದೇವತೆ, ತುಳುವೆರ ಪಾಲುದಾಯ ಮಂತ್ರ ದೇವತೆ. ನಿನ್ನ
ಕೈದು ಬರ್ಪುಜೆ.
ಮಾಯುದ ನಿರಳು ನರಮಾನಿನ ಬಿಡಿ.
ಅಂಚನೆ ಮಾತ್ರ ಪಕ್ಕ.
ನೀರುಂಡು ನೀರುಂಡು ಪಂಡ ಓಲಿತ್ತು ನೀರು. ಏನ ನಂಬುದು ಮೀನು ಕುಲ್ದು ಎಂಕ್ಲೆಗ್ ಇನಿ ನೀರು ಇಚ್ಚಿ. ಯಾನ್ ಕೋರಿ ಕಜಿಪ್ ಮಲ್ತೊಂದುಲ್ಲ ಗೈಸ್. ಎಂಕ್ಲ ಪುಚ್ಚೀಸ್ ಪುಚ್ಚೀಸ್ ಪುಚ್ಚೀಸ್. ಎಂಕ್ಲೆಗ್ ಇನಿ ಕೋರಿ ಕಜಿಪು ಅಂಚ ಕೋರಿನ ಬೇಯರೆ ದೀವೊಂದುಲ್ಲೆ. ಒಂಜಿ ಮೈಟ್ ನುಪ್ಪು ಬೇಯೊಂದುಂಡು. ಇತ್ತೆ ಎಂಕ್ ಮೀನುಂಡು, ಬೂತಾಯಿ ಎನ್ನ ಫೇವ್ರೇಟ್. ಉಂದು ಪಸೆತ ಬೂತಾಯಿ ತೂಲೆ. Wow, it's very very nice. ಉಂದು ಮಸ್ತ್ ಶೋಕ್ ಆಪುಂಡು ಫ್ರೈಗ್. ಅದೇ ಎಂಕಲ್ ಕೋಡೆ ಬನ್ನಗ ಪರಂಗಿ ಪೇಟೆಡ್ ಕಂದಿನ. ಉಂದು ಪಸೆತ ಬೂತಾಯಿ ಸೂಪರ್ ಆಪುಂಡು. ಫ್ರೈ ಮಲ್ಪೊಡು ಇತ್ತೆ, ಫ್ರೈ ಮಲ್ಪೊಡು. ದಾಯೆ ಪಂಡ ಅಬ್ಬಿ ಇತ್ತೆ ಪೋಪೆರ್, ಐಕ್ ಅರೆಗಿಷ್ಟ ಫ್ರೈ. 1 ಕೆಜಿಗೆ 250 ವೆಯ್ಟ್. ಬೊಕೊಂಚೂರು ಮೋನೆ ಬರದು ಇಂಚ. ಲೀಶ್ರ ಬರ್ಚಿ ಬರ್ತೀನವ. ಈ ವಾದ್ಯಡ್ ಬಲ್ಲಿ ಮಾರೈತಿ. ಎನ್ನ ಮೀನ್ ಮಂತ್ ದಾಂಡ್ ತುಲೆ ಬೂತಾಯಿ. ಇತ್ತೆ ಎಂಕ್ ನೆನ್ ಫ್ರೈ ಮಲ್ಪೆರೆ ಉಂಡು. ಫ್ರೈ ಉಂದು ಪೊಡಿ ಉಂಡು. ಓದಿಂದು ಫಿಶ್ ಫ್ರೈ ಮಸಾಲ ಓ SRS SRR. Okay guys, fry ಮನ್ಪೆರೆ ಒಂತೆ ಉಂದು ಪೊಡಿ ಪಾಡ್ದೆ. ಆ್ಯಕ್ಚುಲಿ ಆನೆ ಪಲ ಕಡೆದೆ ಪಾಡ್ನು. ಇನಿ ಮಾತ್ರ ಕಡೆಯರ ಟೈಮ್ ಇಜ್ಜಿ. ಅಂಚ ಫಿಶ್ ಫ್ರೈ ಮಸಾಲ ಪಾಡ್ತೀನಿ ಒಂತೆ. ಒಂದು ರಡ್ಡ್ ಪ್ಯಾಕೆಟ್ ಪಾಡ್ದೆ ಯಾನ್. ಐದು ಬೊಕ್ಕ ಚೂರು ಮಂಜಲ್ ಪಾಡಿ. ಇತ್ತೆ ಯಾನ್ ಕುಂದಾಪುರ ಮಸಾಲ ಒಂದು ಉಂದು ಒಂತೆ ಪಾಡುವೆ, ದಾಯೆ ಪಂಡ ಟೇಸ್ಟ್ ಆಪುಂಡು ಮಸ್ತ್. ಐದು ಬೊಕ್ಕ ಚೂರು ಪುಲಿ ಪಾಡುವೆ, ಬೊಕ್ಕ ಉಪ್ಪು ತೂದು ಉಪ್ಪು ಪಾಡುವೆ. ಆಲ್ರೆಡಿ ನೆಟ್ಟಿ ಇಪ್ಪುಂಡು ಉಪ್ಪು, ಬಟ್ ನೆಟ್ಟಿ ಇಜ್ಜಿ. ಉಂದೆಟ್ ಕುಂದಾಪುರ ಮಸಾಲ ಉಪ್ಪು ಬರ್ಪುಜಿ. I masala ready ಆಂಡ್ ತುಲೆ. ಮೀನು ಆ್ಯಡ್ ಮಲ್ಪೊಡು. ಉಂದು ಕೋರಿ ಸುಕ್ಕ ನಿಂಗೆ ತಾರೆ ಪಾಡ್ದಿದ್ದು, ಖಾಲಿ ಪುಳಿ ಮುಂಚಿ. ಎನ್ನ ಕೋರಿ ಸುಕ್ಕ ರೆಡಿ ಆಂಡ್. ನೀನು ದಾಲ ಎಕ್ಸ್ಟ್ರಾ ಪೂರ ಆ್ಯಡ್ ಮಲ್ಪೆರೆ ಪೋತಿಜಿ. ಸಿಂಪಲ್ ಆದ್ ಮಂದಿನಿ ಕೋರಿ ಸುಕ್ಕ. ಕೋರಿ ಸುಕ್ಕ ರೆಡಿ. ನನ್ನ ಮೀನು ಫ್ರೈ ಮನ್ಪೆರೆ ಉಂಡು.
ರಜೆನಾ? ದಾಯಿಗ್ ರಜೆ?
ಅವು ಬರ್ಸಗು.
ಬರ್ಸಗ್ ದುಂಬು ಎಂಕಲ್ಪುರ ಶಾಲೆ ಪೋತು ಜನ ನಿಕ್ಲೆಗ್ ದಾನೆ ಪೋಯರ ಆಪುಜ?
ಅವು ಬೊಕ್ಕ ಸೋಡಾ ಪೂಜೆ.
ಅಂಚ ಪಾತೆರಗ್ ಬಲ್ಲಿ, ಸರಿ ಪಾತೆರ.
ಅದು ಪಾಡು.
ಜೇ ಒಂಜಿ ಹೆಲ್ಪ್ ಇಜ್ಜಿ ಈ ಜನರ್ದ್. ಖಾಲಿ ಬತ್ತಿನಿ ಪಿಚ್ ಮಲ್ದಿಜೆರ್. ಕೋಡೆ ಬೈದೆರಿಡೆಗ್ ಖಾಲಿ ಜೊತೊಂದು ಪಿಕ್ಚರ್ ತೂಪಿನ ತಿನ್ಪಿನ ರಡ್ಡು ಬುಡ್ಡ ಬೇತೆ ದಾಲೆಜ್ಜಿ. They they ಎನ್ನ ಕೈ ಎತ್ತು ಬೊಲ್ದು ಅಭಿ, ಎನ್ನ ಕೈ ತಾತ್ಲ ಬೊಲ್ದಿಜ್ಜೆ, ಎನ್ನ ಬೆರೆಲು ದಾತ್ಲ ಬೊಲ್ದಿಜ್ಜೆ ತುಲಿಗೆ.
Welcome my YouTube channel. ಯಾನ್ಲೆನ್ನ ಬಡಿದಿಲ್ಲ ಮೀನ್ ಫ್ರೈ ಉಂಟುಂದುಲ್ಲ. ಚೆಂಕು ಹೋಗೊಂದುಲ್ಲಲ್ಲ ಮೀನಿಗೆ.
ಈತೆ ಯಾವ ಪೂರದಿಂದ ಪೂರ ಮುಗಿಪೇರ ಅಭಿ.
ಕೋಮ ಮಾತಾಡ್ತಾ ಕೋಮ ಶಾಂತ ಮೀನ ಕೋಮ ಮಾತಾಡ್ತಾ. ಈ ಪೂರ ಹಾಕದಲ್ಲ.
Hello guys, welcome back to my YouTube channel. ಇನಿ ಒಂಜಿ ವೇಸ್ಟ್ ಬಾಡಿ ಬೈದು ಎಂಕಲೆಲ್ಲಗು ವೇಸ್ಟ್ ಬಾಡಿ ಬೂತಾಯಿ ಮೀನ್ದ ಫ್ರೈ ಆವೊಂದುಂಡು ತುಲೆ. Yummy yummy fry, yummy yummy fry. ಅಂಚ ಲೀಶು ಚೇಚಿದೆ. ಆ?
ಅಭಿ ಚೇಚ ಅಭಿ ಮತ್ತೆ ಪಲ್ಲ.
ಲೀಶುಗು ನಿದ್ರೆ ಬರ್ಪುಣಿಗೆ ಲೀಶು ಅಂಚ ಆ?
ನಿದ್ದೆ ಬರ್ಪುಜೆ.
ಬೊಕ್ಕ ಇರ್ ಚೇಚಿದರ್ ಬಾಬಾ ಲೀಶು.
ಅಭಿ ಮಾತಾಡ್ತಾ.
ಲೀಶುಗು ಸ್ಕೂಲ್ಗೆ ಏಪಲ ರಜೆಗೆ ಈಗ ಇಲ್ಲಡ್ ಬೋರ್ ಆಪುಣ್ಗೆ ಮಸ್ತ್ ಶಾಲೆಗೆ ರಜೆ ಇತ್ತಂಡ ಅಂಚ ಲೀಶು ಚೇಚಿದೆ ಫುಲ್.
ಅಭಿ ಇಷ್ಟನೇ ಚಿಮ್ಮದಡ ಇಷ್ಟನೇ ಕೇಳಲೆ ಪಾಪ ಒಮ್ಮೆ.
ಇದಕ್ಕೆ ಏರ್ ಬಾಬಾ ಇಷ್ಟ? ಅಭಿಮಾಮ ಇಷ್ಟನೇ, ಚುಮ್ಮ ದೊಡ್ಡಮ್ಮ ಇಷ್ಟನೇ? Love you, thank you so much. ಇದಕ್ಕೆ ಚುಮ್ಮ ದೊಡ್ಡಮ್ಮ ಏಮಂತಿಲ್ಲ ಕಡಲೆ ಅಡಾಡೆ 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 ಅಡಾಡೆ. ಆ?
ಒಂದು ವೀದ್ಯ.
ಮಾಮೂಲು ಬಿಡ ಮಾಮು ದಾದೆ.
ಬಿಲ್ ಪೆಜ್ಜೇನು ಪೆಜ್ಜಿ. ಎಂಕಲ್ನ ಇನಿ 2 ಗಂಟೆಗೆ ಚಾ. ಅಭಿ ಪಿದಡುವೆ ರಂಚ. ಇರ್ ಪೋತಿಜರೆ ರೇಖಾ, ನಿನಗೆ ಎತ್ತಿಕೊಂಡು ನಬಿ. ಆಹಾ, ಅವೆಂಕ್ಲಿಗೆ ರೇಖಾ ಬಾಕಿಲ್ ಪಾಡ್ಲಿ ಫ್ರಿಜ್ದ. ಸಿತ್ತೆ ಸಂಡೇ ಈವ್ನಿಂಗ್ ಅಂಚ ಯಾನ್ ಬೊಕ ಮೆತ್ತಿಗ್ ಮ್ಯಾಗಿ ಮಲ್ತೊಂದುಲ್ಲ. ರೆಡಿ ಗಾಯ್ಸ್, ಇತ್ತೆ ಎಂಕುಲು ಮ್ಯಾಗಿ ತಿಂತೀನಿ. ಅಯ್ಯೋ ದೇವಾ, ಒಂದು ನಿಮಿಷ. ಇಂದದೆ ಒಂತೆ ದೀತೆವ ಮಾಮ ಮಾತ ಫುಲ್ ಆತು ಫುಲ್. ತಾಯಿ ಪ್ರಿಟಿ ಲಿಟಲ್ ಬೇಬಿ. ನಾ. ಓಕೆ ಗೈಸ್, ಇನ್ನಿತ ವ್ಲಾಗ್ ಇಡೆಗೆ ಸ್ಟಾಪ್ ಮಂತೊಂದುಲ್ಲೆ. ನೆಕ್ಸ್ಟ್ ವ್ಲಾಗ್ ತಿಕ್ಕುವೆ. Okay, bye bye, take care, love you all.